ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಷಯ ಏನಂದರೆ ಹದಿನಾರನೇ ಕಂತಿನ ಹಣದ ಬಗ್ಗೆ ನಿಮಗೆ ಒಂದು ಹೊಸ ಅಪ್ಡೇಟ್ ತಗೊಬಂದಿದ್ದೀನಿ. ಸ್ನೇಹಿತರೆ ನೋಡಿ, ಹದಿನಾರನೇ ಕಂತಿನ ಹಣ ಡಿಸೆಂಬರ್ನಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಡಿಸೆಂಬರ್ನಲ್ಲಿ ಹಣ ಬಿಡುಗಡೆ ಆಗಿಲ್ಲ. ಜನವರಿ ಮೊದಲನೇ ವಾರದಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂದ್ಕೊಂಡ್ವಿ, ಆದರೆ ಜನವರಿ ಮೊದಲನೇ ವಾರದಲ್ಲಿ ಕೂಡ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಈಗ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದ್ಬಿಟ್ಟು ಒಂದು ಹೊಸ ಅಪ್ಡೇಟನ್ನು ನಾನು ತಗೊಬಂದಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಹದಿನಾರನೇ ಕಂತಿನ ಹಣದ ಬಗ್ಗೆ ಹೊಸ ಅಪ್ಡೇಟ್ ಏನಂದರೆ, ಈಗ ಸರ್ಕಾರದ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗ ಹಣ ವರ್ಗಾವಣೆ ಆಗಿದೆ ಅಂತಂದ್ಬಿಟ್ಟು ಮಾಹಿತಿಗಳು ಬರ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಹಣ ವರ್ಗಾವಣೆ ಆಗಿದೆ ಅಂತಂದರೆ ಎಷ್ಟು ಹಣ ವರ್ಗಾವಣೆ ಆಗಿದೆ, ಯಾವಾಗ ಹಣ ಬಿಡುಗಡೆ ಆಗುತ್ತೆ, ಈ ಪ್ರೋಸೆಸಿಂಗ್ ಎಲ್ಲ ಯಾವಾಗ ಆಗುತ್ತೆ ಅಂತ ಈಗ ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಸರ್ಕಾರದ ಇಲಾಖೆಯಿಂದ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಪುಷ್ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಈ ಹಣ ಪುಷ್ ಆಗಿದೆ ಅಂದರೆ ಈಗ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬಂದಂಗೆ ಇನ್ನು ಅರ್ಥ ಸ್ನೇಹಿತರೆ. ಏಕೆಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ನಿಮಗೆ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬರ್ತದೆ ಸ್ನೇಹಿತರೆ. ಆದರೆ ಏನಕ್ಕೆ ಈಗ ಡಿಲೇ ಆಗ್ತಾನೇ ಇದೆ ಅಂತಂದರೆ, ಸರ್ಕಾರದವರು ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ದಿನಕ್ಕೆ ಮೊದಲು ಹದಿನೈದು ಪರ್ಸೆಂಟು ಸಾರಿಗೆ ಇಲಾಖೆಯಲ್ಲಿ ಬಸ್ ಚಾರ್ಜು ರೇಟ್ ಜಾಸ್ತಿ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ಮುಂದೆ ಇಟ್ಕೊಂಡು ಈಗ ಅಪೋಸಿಷನ್ ಪಾರ್ಟಿಯವರು ನಿಮ್ಮ ಹತ್ರ ಸರ್ಕಾರದವ್ರ ಹತ್ರ ದುಡ್ಡಿಲ್ಲ, ಅದಕ್ಕೋಸ್ಕರ ಬಸ್ ಚಾರ್ಜ್ ಜಾಸ್ತಿ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡೋದಕ್ಕೆ ನಿಮ್ಮ ಹತ್ರ ದುಡ್ಡೇ ಇಲ್ಲ, ಅದಕ್ಕೆ ಕಾರಣ ಅದಕ್ಕಾಗಿಯೇ ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದೀರಾ ಅಂತಂದ್ಬಿಟ್ಟು ಮುಗಿಬಿದ್ದ ಕಾರಣ ಈಗ ಅವರು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಎರಡು ಸಾವಿರದ ನಾನ್ನೂರು ಕೋಟಿ ಹಣ ಬಿಡುಗಡೆ ಆಗಿದೆ ಅಂತಂದ್ಬಿಟ್ಟು ಮಾಹಿತಿ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ನಾನ್ನೂರು ಕೋಟಿ ಹಣ ಬಿಡುಗಡೆ ಆಗಿದೆ ಅಂದರೆ ಇದು ಎಷ್ಟು ಕಂತಿನ ಹಣ ಅಂತಂದ್ಬಿಟ್ಟು ಹೇಳಿ ನೋಡೋದಾದರೆ ನಮಗೀಗ, ಯಾಕಂದರೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಎರಡು ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗಿರೋ ಹಣ ಎರಡು ಸಾವಿರದ ನಾನ್ನೂರು ಕೋಟಿ ಸ್ನೇಹಿತರೆ. ಎರಡು ಸಾವಿರದ ನಾನ್ನೂರು ಕೋಟಿ ಅಂದರೆ ಇದು ಒಂದು ಕಂತಿನ ಹಣ ಆಗಿರುತ್ತೆ. ಆದ ಕಾರಣ ಈಗ ಹದಿನಾರನೇ ಕಂತಿನ ಹಣ ಮಾತ್ರ ಈಗ ಬಿಡುಗಡೆ ಮಾಡೋದಕ್ಕೆ ಸರ್ಕಾರದಿಂದ ಸಿದ್ಧತೆ ಆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ ಅಂದರೆ ಇನ್ನೂ ಒಂದು ಮೂರು ದಿವಸದಲ್ಲಿ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಸ್ನೇಹಿತರೆ. ಆದರೆ ಎಲ್ಲರಿಗೂ ಒಂದೇ ಸತಿ ಬರೋದಿಲ್ಲ, ಹಂತ ಹಂತವಾಗಿ ಇದನ್ನು ಬಿಡುಗಡೆ ಮಾಡಿ ಜನವರಿ ಹದಿನಾಲ್ಕು ಅಂದರೆ ಸಂಕ್ರಾಂತಿ ಹಬ್ಬದಷ್ಟೊತ್ತಿಗೆ ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೆ ಹಣ ಜಮೆ ಹಣ ಜಮೆ ಆಗುತ್ತೆ ಅಂತಂದ್ಬಿಟ್ಟು ಸರ್ಕಾರದ ಮಾಹಿತಿಯಿಂದ ಮೂಲಗಳಿಂದ ತಿಳಿದು ಬರ್ತಾ ಇದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಯಾರೆಲ್ಲ ನೀವು ಕಾಯ್ತಾ ಇದ್ದೀರಾ ಗೃಹಲಕ್ಷ್ಮಿ ಹಣ ಬೇಗ ಬಿಡುಗಡೆ ಆಗಲಿ ಅಂತ ಅಂದ್ಬಿಟ್ಟು, ಅವ್ರಿಗೆಲ್ಲರಿಗೂ ಒಂದು ವಿಷಯ ಏನಂತಂದರೆ, ನಮ್ಮ ಸರ್ಕಾರದವ್ರು ಹೇಳ್ತಾ ಇರೋದು ನಾವು ಹಣ ಬಿಡುಗಡೆ ಮಾಡೋದು ಲೇಟ್ ಆಗ್ತಾ ಇದೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ ನಾವು ಈ ಈ ಸೇವೆಯನ್ನು ಅಂತ ಅಂದ್ಬಿಟ್ಟು ಕೂಡ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ಪ್ರತಿ ತಿಂಗಳು ಡಿಲೇ ಆಗ್ಬೋದು ನಾವು ಹಣ ಬಿಡೋದು, ಆದರೆ ಹಣ ಬಿಡುಗಡೆ ಮಾಡೋದು ನಾವು ಯಾವಾಗಲೂ ಬಿಡುಗಡೆ ಮಾಡ್ತಾ ಇರ್ತೀವಿ. ನಮ್ಮ ಸರ್ಕಾರ ಇರೋವರೆಗೂ ಎಲ್ಲ ಯೋಜನೆಗಳನ್ನು ನಾವು ಮುಂದುವರಿಸ್ತೀವಿ ಅಂತ ಸರ್ಕಾರದಿಂದ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಶಕ್ತಿ ಯೋಜನೆ ಕೂಡ ಸ್ನೇಹಿತರೆ ಈಗ ಒಂದು ಹೊಸ ಅಪ್ಡೇಟನ್ನು ಮಾಡ್ತಾ ಇದ್ದಾರೆ. ಸ್ಮಾರ್ಟ್ ಕಾರ್ಡ್ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿ ನಾವು ಶಕ್ತಿ ಯೋಜನೆಯನ್ನು ಚಾಲನೆ ಮಾಡ್ತೀವಿ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಅಂದ್ಬಿಟ್ಟು ಕೂಡ ನಿನ್ನೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಪ್ರೆಸ್ ಮೀಟ್ನಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಇಷ್ಟಿದೆ. ಈಗ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬಿಡುಗಡೆ ಹಣ ಬಿಡುಗಡೆ ಆಗೋದಕ್ಕೆ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅದರ ಮಧ್ಯದಲ್ಲಿ ಏನಾದರೂ ಹೊಸ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಒಂದು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಶುಭ ದಿನ.